ಬೆಂಕಿ ಮಾಮ ಕೊಡ್ರೆ ಬೆಂಕಿ ಫುಲ್ ಜೋರ್ದಾಗ ಒಟ್ಟ ಬಾ ಜಿಗ್ಯಾತಿ ನೋಡು ಮಾಮ, ಅತ್ತ ಜಿಗತಿ ಎಲ್ಲಾರ ಆರಾಮ? ಎಲ್ಲಿ ಅವಾಜ ಬರವತ್ಲ? ಆರಾಮದಿರಲ್ಲ? ಮತ್ತ ಮಾಮ ಚಡ್ಡಿ ಹೆಂಗೈತೆ? ಗಿಚ್ಚೈತಿಲ್ಲ? ಶರ್ಟ ಚಶ್ಮಾ ನನ್ನ ಲವರ್ ಕೊಡ್ಸಾಡ್ರಿ ಮೊನ್ನೆ ಜಾತ್ರೆಯಾಗ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಂಡನ. ಕೆಟ್ಟಲ್ಲ ಅಂದಾಗ ಏನ್ ಮಾಡ್ಲು, ಬ್ರೇಕಪ್ ಆತು ಇವತ್ತ. ಭಾಳ ಫೀಲ್ ಮಾಡ್ಕೊಂಡ ಮಾಮ. ಆದ್ರೆ ಈ ಸ್ಟೇಜ್ ಮೇಲೆ ಬಂದ್ಮೇಲ ಪರ್ಸನ ಹಾಡ ಹಿಡ್ಲ, ನಿನ್ನ ಸುಡಲೇನ ರೊಕ್ಕದ ಸುಡಾವಿದ್ನಿ ಕರೆ ಕರೆ, ಆದ್ರ ಕಿಶಾ ಒಂದ್ ರೂಪಾಯಿ ಏನ್ ಮಾಡ್ಲ? ಇರ್ಲಿ ಬಿಡ. ಇವು ನಮ್ಮ ಅಪ್ಪ ಎಲ್ಲಿ ಹೋದ? ಅಂಗಡಿ ಹಿಂಗೆ ಚಾಲು ಇಟ್ಕೊಂಡು ಎಲ್ಲಿ ಸಿಕ್ಕ ಅಡ್ಡಾಡ್ತಾನಪ್ಪ ಇವ. ಭಾಳ ಹೊಲಸದಾನ್ರಿ, ಓಣ್ಯಾಗ ಎಲ್ಲ ಹೆಂಗಸರ್ ಕೈಲೇ ಬಡ್ಸ್ಕೊಂಡನ್ರಿ. ಭಾಳ ಭಾಳ ಹೊಲಸಂದ್ರ ಹೊಲಸು ಕೇಳಂಗಿಲ್ರಿ ಅವನ ಬಗ್ಗೆ. ಅಂಥದ್ದೇನು ಮಾಡ್ತಾನಂದ್ರೆ ಟೇಲರಿಂಗ್ ಕೆಲಸ ಮಾಡ್ತಾನೆ, ಟೇಲರಿಂಗ್. ಹಿಂಗ ಮಾಪ್ ತಗೋತಾನ ಹೆಂಗಸರು ಒಂದು ಬಿಟ್ಟಾರೋ ಮತ್ತ ಓಡಾಡ್ಸಿ ಬರ್ತಾರೆ. ಒಂದ್ ಮನ್ಯಾಗ ಬಿಟ್ಟಿಲ್ರಿ ಅವ, ಎಲ್ಲಾರು ಬರ್ತಾರ ಅವನ. ಯಪ್ಪ ಎಲ್ಲಿ ಹೋದವ?
ಇವ ನನ್ನ ಮಗ. ಎಲ್ಲಾರು ಮಕ್ಕಳು ಹುಡ್ಸಾಕ ದೇವರಾದ ಏನ್ರ ಆದ್ರೆ ಇವನ್ ಹುಡ್ಸಾಕ ನಾ ಯಾವ ಲಾಜ್ ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ.
ಆ?
ಭಾಳ ಅಪರೂಪ ಹುಟ್ಟ್ಯಾನ ಸುಳ್ಳು ಮಗ. ಬಾ ಇಲ್ಲಿ ಬಾ. ಹ್ಞೂ, ಚೈಟ್ ಹರ್ದೈತಿ ಕೊಡೋಕೆ ಗಪ್ಪ. ಆಮೇಲೆ ಚೈಟ್ ಹರ್ದೈತೆ ಏನದು
ಏ ಇಲ್ಲಪ್ಪ,
ಮುಂದೆ ಸುದ್ದೈತಿಲ್ಲ, ಸಾಕು ಬೇಡ.
ಸುದ್ದೈತೆ
ಹಿಂದೆ ಸಾಯ್ಲಿ ಹೋಗಿದ್ದೆ ಇವತ್ತು.
ಹೋಗಿಲ್ಲ ಮಸ್ತ್.
ಹಾಂ,
ಸಾಲಾಗ ನೋಡಿದ ಅನ್ನ ಸಾಂಬಾರು ಕೊಟ್ರೆ ಮಸ್ತ್ ಬಡ್ದು ಬಂದಾನ ಇವತ್ತು. ಹೊಲ್ಲ ಹೊಲ್ಲ.
ಗಿಚ್ಚಿ ಬಡ್ದೆ. ನಿಮ್ಮ ಸಾಯ್ಲಾಗ ಪುಸ್ತಕದ ಕೊಟ್ಟಾರಲ್ಲ ನಿನಗೆ?
ಏ ಕೊಡ್ತಾರಲ್ಲ ಕೊಡ್ತಾರಲ್ಲ.
ಕೊಟ್ಟಾರಲ್ಲ. ಮತ್ತು ನಂದು ಟ್ರಂಕಿನಾಗ ಯಾವ್ದು ಬುಕ್ ಯಾಕೆ ತುಡು ಮಾಡ್ಕೊಂಡು ಹೋಗಿದ್ದಿ?
ಅಯ್ಯೋ ಆ ಪುಸ್ತಕ ಹಿಂಗೆ ನೆತ್ತಿದ ಫೋಟೋಗಳಿತ್ತು ನೋಡ.
ಮಸ್ತ್ ಇದ್ದು ನಂಗೊಂದು ಕೊಡ್ಸಲ್ಲ ಅಂತದ.
ಮಂದಿ ಮುಂದೆ ಹೇಳಿ ಒಬ್ರು ತೆಗಿಯಂಗಿಲ್ಲ ಅದನ್ನ. ಆ ಬುಕ್ ನೋಡಿ ಏನಾರ ಒಂದು ಸೈಂಟಿಸ್ಟ್ ಆಗ್ಬೇಕಂತ ನಾ ಇದು ಮಾಡತ್ತ, ನೀ ಬೇರೆ ತಿಳ್ಕೊಬೇಡ. ಬೈ.
ಅಂಥದ್ದೇನು ಸೈಂಟಿಸ್ಟ್ ಅಂತ ಕೇಳು, ಅಂತ ಫೋಟೋಗಳು ನೋಡ್ಕಿಸಿಂದ ಹುಡುಗರು ಗೊತ್ತಾಕೈತೆ ಹೇಳ್ರೆ.
ಏ ನಮ್ಮ ನಮ್ಮ ಯಾಕೆ ಇರ್ತಾಗಪ್ಪ, ನಾ ಬುಕ್ ನೋಡತ್ತಾನ, ಅವ್ರು ಎಚ್ ಡಿ ಗಿಚ್ ಡಿ ಅದಾರ, ಏನ್ ಹೆಚ್ಚಿದೀನಿಲ್ಲ ಎಲ್ಲ ಇಲ್ಲಿ ಶಾಲ್ಯಾಗ ಎಲ್ಲ ಬರೋಬ್ಬರ ನಡೆದೈತಿಲ್ಲ?
ಏ ಮಸ್ತ್ ಮಸ್ತ್.
ನಡೆದೈತೆ. ನಾ ಚೆಕ್ ಮಾಡ್ಬೇಕ, ಸಾಲಿಗೆ ಹೆಚ್ಚಿನ ಟ್ಯೂಷನ್ ಹೆಚ್ಚಿನ ಕರೆ ಬರೋಬ್ಬರ ಆತು ಮುಂದೆ ಬಾಟ. ನಾ ಲೆಕ್ಕ ಕೇಳ್ತೀನ, ಕರೆಕ್ಟ್ ಲೆಕ್ಕ ಹೇಳ್ಬೇಕ.
ಹಾ ಏ ಪೋಲ ಕೇಳ, ನೀ ಬೇಕಾದ ಕೇಳು ಅಪ್ಪ.
ಹೇಳಿ, ಮೂರ ಮೂರ ಎಟ್ಟು?
R R R
Good good boy. ನಾಕ ನಾಕ ಎಟ್ಟ?
ಎಂಟು ಎಂಟ ಎಂಟು
ಅಟ್ಟಿಯಾಗಿ ಜಿಗಿದಾಡ್ತೀನಿ ನಿಂತು ಕಿಸಿದ ಕೈಯಾಗ ಸೀದಾನಿಲ್ಲ, ಸೀದಾ ಇಲ್ಲ. ಈಗ ಹೇಳ, ಐದ ಐದ ಎಟ್ಟ?
ಹನ್ನೊಂದ
ಏನಮ್ ಲೆಕ್ಕ ಹೇಳು.
ಹನ್ನೊಂದ ಬರತ್ತಾವಪ್ಪ.
ಕೈತಿಗೆ ಕೈತಿಗೆ ಮುಂದೆ ಬಾ, ಮುಂದೆ ಬಾ. ಈಗ ಲೆಕ್ಕ ಮಾಡು.
ಯಪ್ಪ ಹತ್ತ.
ಮತ್ತೇನ್ ಹಿಡಿದು ಲೆಕ್ಕ ಮಾಡೋದಿದ್ದೆ ಬಾಬಾ ಅಡಿಸಿ ಮಗನ, ಎಲ್ಲೇನು ಕಿಮ್ಮತ್ ಕಳೆದಿ, ಮುಂದೆ ಬಾ. ಇರ್ಲಿ ಈಗ ನಾ ಟೇಲರ್ ರೀ.
ಅದಿರ್ಲಿ ಬಿಡು ಅಪ್ಪ, ನೀ ಟೆಲರ್ ಇರೋಲ್ಯಾಕ ಇಲ್ಲಿ ಓಣ್ಯಾಗಿನ ಹುಡುಗರು ಹೆಂಗ್ ಕರ್ಸತ್ತಾರ ಗೊತ್ತೈತಿ ನನಗ.
ಯಾರು ಕಾಯ್ರಿಪ್ಪ ಅವನು?
ನಿಮ್ಮವ್ವ ಯಾರು ಅಂತ ಕೇಳದ ನಿನ್ ಕೇಳ್ರೆ ನೀ ಹದಿಮೂರು ಮಮ್ಮಿ ಒಳ ತೋರಿಸಿ, ಈಕೆ ನಿಮ್ಮವ್ವ, ಈಕೆ ನಿಮ್ಮ ಮಮ್ಮಿ, ಈಕೆ ನಿಮ್ಮ ಅವ್ವ ಅಂತೇಳಿ ಹದಿಮೂರು ಹೆಂಗಸರು ತೋರಿಸಿದೆ. ಯಾರನ್ನ ತಗೊಂಡ್ ಪುಗ್ಲ ಹೇಳ
ಪುಣ್ಯವಂತು ಒಬ್ಬೊಬ್ರಿಗೆ ಒಬ್ಬೊಬ್ರು ಇದ್ರೆ ನಿನಗೆ ಹದಿಮೂರು ಮಮ್ಮಿಗಳದಾರ. ಪುಣ್ಯವಂತು ನೀನು ಅವನಿ ಎಲ್ಲಿ ಬಟ್ ಟೇಲರಿನ ಟೇಲರ್ ಆಗ ಒಂದು ಚಟ ಇತ್ತು, ಟೇಲರ್ ಆಗೇನು. ಈಗ ಸಾಲಿ ಚುಟಿ ಐತಿ ನಿಂದ, ಅಂಗಡಿ ಮುಂದೆ ಹೋಗಿ ನಿಲ್ಲ.
ಪೋಲ.
ಗಂಡಸರಿದ್ರ ನಮ್ಮ ಅಪ್ಪ ಇಲ್ಲ ತಳಿ, ಹೆಂಗಸರಿದ್ರ ಪಟ್ನ ಕಳ್ಸಿ ನಡಿ ನಡಿ.
ಓಕೆ
ಹಾ ಬರ್ತಾಳ ಬರ್ತಾಳ ಅಪ್ಪ. ಆಕಿನ ಕಾಯಿನಿ ತಿಂತೇನ್ ನೋಡಕಿನ. ಏನು
ಯಪ್ಪ ಯಪ್ಪ, ನಮ್ ಟ್ಯೂಷನ್ ಟೀಚರ್ ಬಂದಾಳ.
ನಮ್ಮ ಟ್ಯೂಷನ್ ಟೀಚರ್ ಅದಾಳು, ನಮ್ಮ ಮಾಸ್ತರ್ ಅಂತ ಹೇಳಿ ಆ ಕಡೆ ಹಾದಿ ಇಲ್ಲ, ನಿನ್ನವನು ಹೇಳ್ಬೇಕು ನಂಗೆ.
ಎಸ್, ನಿಂಗೆ ಹೇಳಿಲ್ಲ ಅಂದ್ರೆ ಮತ್ತೆ ಅಕ್ಕಿನೂ ಬಿಡ್ತಿದ್ದೆ, ಹದಿನಾಲ್ಕನೇ ಮಮ್ಮಿ ಮಾಡಿ ಬಿಡ್ತಿದ್ದಿ ಮತ್ತ.
ಹಲೋ.
ಈ ಮುಂದೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ.
ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ.
ಮೈಕ್ ಕೊಡೋರು ಅಳ್ತಾಳಕ್ಕಿ. ಎಲ್ಲಿ ಯಾರು ಐಕಿ?
ನಮ್ಮ tuition teacher.
Oh my God, I can't believe this. Yeah, ಈ ನಮೂನಿ ಬೆಂಕಿ ಟೀಚರ್ ಇಟ್ಕೊಂಡು ಒಂದು ಮಾತು ಹೇಳಿಲ್ಲ ನಿನ್ನ ಅವನ್ನೇ.
ಹೇಳ್ರೆ ಬಿಡ್ತಿದ್ದೇನೆ.
ಏಯ್ ಮಾತಾಡ್ತಂತ ಹೇಳಿ ಎತ್ತು ಬರ್ತೀರ? ಓ ಹಲೋ
ಹಲೋ.
ಹಾಯ್.
ಹಾಯ್.
ಮುಲುವಾದಿ ಆದಾಗ ಇಟ್ಟು ತ್ರಾಸ ಆಗಿರ್ಕಿಲ್ಲ ಅವನು. ಇನ್ನೊಮ್ಮೆ ಹೇಳು.
ಹಾಯ್. ಹಲೋ.
ಇನ್ನೊಂದು ಎರಡು ಸಲ ಹೇಳ್ರಿ ಪ್ಯಾರ್ಲೆಸ್ ಅಟ್ಯಾಕ್ ನಕ್ಕಿ ನನಗೆ. ಇನ್ನೊಮ್ಮೆ ಹೇಳು.
ಹಲೋ.
ಈಕಿ ಹಲೋ ಹಾಯ್ದಾಗ ಎಟ್ಟು ಹಲಕಟಿಗಿರಿ ಐತಿ ನೋಡೋದು. ಸುಳ್ಳು ಮಗ ಏನ್ ಟೀಚರ್ ಅದಾಳ
ಅಂದಂಗ ನೀವು ಪಿಂಟು ಅವ್ರ ಪಪ್ಪ?
ಅಮ್ಮ ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅವ್ರಣ್ಣ
ಪಿಂಟು, ನೀನ್ ಏನ್ ಹೇಳಿದ್ರಿ? ನಮ್ ಡ್ಯಾಡಿ ಅವ್ನು ಒಳ್ಳೆ ಟೇಲರ್ ಇದಾರ್ರಿ ಟೀಚರ್, ಬರ್ರಿ, ನಿಮ್ ಡ್ರೆಸ್ ಎಲ್ಲ ಹೊಲ್ಸೋದಿದ್ರೆ ನಮ್ಮ ಪಪ್ಪ ಕಡೆ ಬರ್ರಿ. ಮತ್ತೆ ಇವ್ರು ನೋಡಿದ್ರ ಅಣ್ಣ ಅನ್ನತ್ತಾರು.
ನಾ ಎಲ್ಲ ಹೇಳೇನಪ್ಪ ನಿನ್ನ ಬಗ್ಗೆ,
ಎಲ್ಲ ಆಧಾರ್ ಕಾರ್ಡ್ ತೋರಿಸಿದ್ಯೋ?
ಎಲ್ಲ ತೋರ್ಸೇನ.
ಅಟ ನಾಲ್ಕೈದು ವರ್ಷ ಫರಕ್ ರೀ ಅಪ್ಪ ಮಕ್ಕಳಾದ್ರು ಅಡ್ಜಸ್ಟ್ ಮಾಡ್ಕೋರಿ. ಹ್ಞೂ ಅನ್ರಿ. ಆದ್ರೂ ಮೇಂಟೈನ್ ಹೆಂಗೆ ಮಾಡಿ ನೋಡ್ರಿ. ಹಾ ಶಿಲ್ಪಾ ಶೆಟ್ಟಿ ಟಚ್ನಾಗ ಅದ ನನಗೆ ಆ ನಮೂನಿ ಬಿಗರ್ ಮೇಂಟೈನ್ ಮಾಡೋದು.
ಓ
ಅಯ್ಯ, I can't believe this. ಅಂದಾಗ ನೀವು ಇವ್ರ ಟ್ಯೂಷನ್ ಟೀಚರ?
ಹಾ, ನಾವು ಟ್ಯೂಷನ್ ಟೀಚರ್ ರೀ.
ಓ
ಅಂದಾಗ ನೀವೇನೋ ಫೇಮಸ್ ಟೇಲರ್ ಅದ್ರಿ ಅಂತ ಇಲ್ಲಿ ಮೂಡಲ್ಗಿ ಒಳಗ.
ಅಯ್ಯೋ ಬೆಂಕಿ ರೀ, ನಾ ಬೆಂಕಿ ಮಾಮ ಅಂತಾರ ನಂಗೆ.
ಹೌದ್ರಿ?
ಏ ಒಂದ್ಸಲ ಅಂತ ತೋರ್ಸ್ರಿ ಬೆಂಕಿ ಮಾಮ. ನೀವು ಅನ್ರಿ ಒಂದ್ಸಲ ಪ್ಲೀಸ್ ಪ್ಲೀಸ್.
ನಾ ನಾ ಯಾಕನ್ರಿ
ಫೋನ್ ಪೇ ಮಾಡ್ತೀನಿ ಹತ್ತು ರೂಪಾಯಿ ಒಂದ್ಸಲ ಅಣ್ಣ ಅಣ್ಣ.
ಮಾವ? ಚಡ್ಡಿನ ಹಾಕಿಲ್ಲ ನೀ?
ಯಾಕೆ ಮಾತು ಯೂಟ್ಯೂಬ್ ವಿಡಿಯೋಗೆ ಬರ್ತಾಳ ನಾವು. ಇಂಥ ದೊಡ್ಡ ಸ್ಟೇಜ, ಇಂಥ ನಮ್ಮ ಮೈಂದಿ ಮಾತು ಚೈಟಿ, ನನ್ನ ಚೈಟಿ ಸುತ್ತ ಬೆಂಕಿ ಓ ಮಾಮ ಅನ್ನು.
ಬೆಂಕಿ ಮಾಮ ನೀ.
ಅಂದ್ರ ಓಕೆ. ಚಿಂಟು ಸಾಯ್ಲಾಗ ಅದು ಹೆಂಗ?
ಅಂದಂಗ ನಾನು ಸ್ವಲ್ಪ ನನ್ನ ಡ್ರೆಸ್ ಎಲ್ಲ ಇದ್ವು ರೀ, ಹೊಲಕ್ಕ ಹಾಕಕ್ ಹಾಕ್ಬೋದು ಅಂತ ಬಂದೆ.
ಏ ಒಳ್ಳೆ ಕೆಲಸ ಕೇಳಬಾರ್ದು ಈಚೆಗೆ ನಡಕ.
ಆಮೇಲೆ ನಿಮ್ ಪಿಂಟುದು ಭಾಳ ಕಂಪ್ಲೇಂಟ್ಸ್ ಬಿ ಅದಾವ್ರಿ.
ಏ ಮಾಡ್ಯಾನ ಗದ್ದ ಏನಿಲ್ಲಪ್ಪ.
ಹೌದ್ರಿ.
ಏನ್ ಹೇಳ್ತ ಏನ್ ಮಾಡ್ಯಾನ ಹೇಳ್ರಿ.
ಮೊನ್ನೆ ರೀ ನಾನ ಹಿಂಗ್ ಚೇರ್ ಮೇಲೆ ಹಿಂಗ್ ಕುಂತಿದ್ದೆ ರೀ.
ಹಾ
ಟೇಬಲ್ ಮೇಲೆ ಚಾಕ್ ಇತ್ರಿ.
ಹಾ
ಆ ಚಾಕ್ ತಗೊಂಡ ಬೋರ್ಡ್ ಮೇಲೆ ಬರೆಯಬೇಕಾದ್ರಿ ವಾಪಸ್ ಆ ಚಾಕ್ ನ ಟೇಬಲ್ ಮೇಲೆ ಇಟ್ಟ ಹಿಂಗ್ ಕುಂದ್ರೋ ಅಷ್ಟಿಗ ನಿಮ್ ಮಗ ಇಷ್ಟು ಉದ್ದಾ ಪೆನ್ಸಿಲ್ ಇಟ್ಟದರಿ.
ಹಾ
ನಾ ಕುಂತ ಬಿಟ್ಟೆ. ಆ ಎಷ್ಟು ನೋವಾತ್ ಗೊತ್ತ್ರಿ ನನಗ.
ಇಂಥ ಬರೀ ಅಬ್ರು ತೆಗದಿ ಬಾವಾಡ್ಸಿ ಮಗನ ನನ್ನ ಹುಟ್ಟಿದೆ ಅಂತ ಹೇಳಿ. ಸಾರಿ, ಅವನ ಕಡೆ ಅಂದ್ರೆ ಸಾರಿ ರೀ.
ಆಮೇಲೆ ಅವ ಈಗೀಗ ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹೌದ್ರಿ.
ಇದು ನೀವು ನನ್ನ ಮಗನ ಮೇಲೆ ಅಪೋದರ್ಸತ್ತೀರಿ.
ನಾನ್
ಪೆನ್ಸಿಲ್ ನಿಮ್ಮ ಕಡೆ ಐತಿ, ಹೆಂಗ ಹೋಮ್ವರ್ಕ್ ಮಾಡ್ಬೇಕು? ಏ ಮಾತಾಡ್ತೇ ಬಾಯಿ, ಎಂಥವೆಲ್ಲ ಅಪೋದ ಹಾಕ್ಬೇಡ ನನ್ನ ಮೇಲೆ. ಪೆನ್ಸಿಲ್ ಹೊಳ್ ಕೊಟ್ರ ಅಭ್ಯಾಸ ಮಾಡ್ತಿದ್ದವ. ಹೊಲ್ ಬರ್ರಿ. ಅವನೇನು ಕೇಳ್ತಾರ, ಅವ್ರ ಅಪ್ಪನ್ ಕೇಳ್ರಿ, ಏನ್ ಕೇಳಿದ್ರ ಪಟ ಪಟ ಅಂತ ಹೇಳ್ತಾನ.
ನಿಮ್ಮನ್ನ ಕೇಳ್ಬೇಕ್ರಿ.
ಹೇಳು.
ಈ ಸಮುದ್ರ ನೋಡ್ರಿ, ಸಮುದ್ರ.
ಗೋವಾಕ್ ಹೋಗಿರ್ತಾನ ಹಂಗಲ್ಲ.
ಹಾ ಹೌದ್ರಿ.
ಎಸ್,
ಈ ಸಮುದ್ರ ದಂಡಿಯೊಳಗ ಮಾವಿನ ಹಣ್ಣಿನ ಗಿಡ ಇರ್ತೈತ್ರಿ, ಮಾವಿನ ಹಣ್ಣಿನ ಮರ ಇರ್ತೈತಿ.
ದಂಡಿಗೆಲ್ಲ ನಡಕ. ಹಾ,
ಆ ಮರ ಮರ ಒಳಗ ಮಾವಿನ ಹಣ್ಣು ನೀವು ಹೆಂಗ್ ಹರ್ಕೊಂಡ್ ಬರ್ತೀರಿ?
ಸಮುದ್ರ ನಟ್ ನಡಕ.
ಮಾವಿನ ಹಣ್ಣಿನ ಮರ, ಆ ಮರದೊಳಗಿಂದ ಮಾವಿನ ಹಣ್ಣು ಹೆಂಗ್ ಹೋಗಿ ಹರ್ಕೊಂಡ್ ಬರ್ತೀರಿ?
ಹಾ, ಏನ್ ಹಳಿ ಎಮ್ I T ಐತಿ, ಎಮ್ I T ಐತಿ ಅಂತ ಬೊಮ್ಮತ್ ಹೋಗಿ ತೊಗೊಂಡ್ ಬರ್ತಾನ.
ಅಲ್ಲ ರೀ, ಸಮುದ್ರನ್ಯಾಗ ಕಾರ್ ತಗೊಂಡ್ ಹೋಗಕ್ಕ
ಎಮ್ I T ಐತಿ ತೊಗೊಂಡ್ ಹೋಗಿ ಬರ್ತಾನ.
ಎಮ್ I T ಐತಿ, ಅದ್ ಹೆಂಗ್ ತಗೊಂಡೋಗ್ ಬರ್ತೀರಿ?
ಅಟ್ ನಟ್ ನಡಕ ಮಾವಿನ ಗಿಡ ನಿಮ್ಮ ಅಪ್ಪ ಐತಾನ ಅಲ್ಲಿ.
ಹೌದು ಯಪ್ಪ.
ನೀ ಹೇಳ್ದಂಗ ಆಗ್ಬೋದು, ನಾ ಹೋಗ್ಬಾರ್ದು.
ಹಾ
ಏನ್ ಮಾತಾಡ್ತೀಯ ಬೈ? ಅಂದಂಗ ನೀ ಏನು ಡ್ರೆಸ್ ಬಗ್ಗೆ ಹೇಳತ್ತೀರಿ?
ಹಾ ಡ್ರೆಸ್ ರೀ. ಫಸ್ಟ್ ಡ್ರೆಸ್ ನೀವ್ ಹೆಂಗ್ ಹೊಲಿಬೇಕಂದ್ರಿ, ಹಿಂಗ್ ಉದ್ದ ಇರ್ಬೇಕ್ರಿ, ಹಿಂಗ್ ರೌಂಡಿಂಗ್ ಆಗ್ಬೇಕು ನೋಡ್ರಿ.
ಹಾ, ಏನ ಹೇಳ್ರಿ?
ಹಿಂಗ್ ಉದ್ದ ಇರ್ಬೇಕ್ರಿ, ಹಿಂಗ್ ರೌಂಡಿಂಗ್ ಆಗ್ಬೇಕು ನೋಡ್ರಿ.
ಮುಂದೆ ಸರ್ದಿಯಲ್ಲಿ ಮಂಜುವಣ್ಣ ಕೂತಾನ. ಹಾ, ಒಳ್ಳೆ ಕೆಟ್ಟ ಮನುಷ್ಯ. ಹಾ, ಇಲ್ಲಿಂತ್ರ ಉದ್ದ ಬಿಟ್ರೆ ನಾಲ್ಕುನೂರು ಮಟ ಹೋಗ್ಬೇಕು ಹಂಗ ಪಲ್ಕಾರ್ನಿಂದ ಹಂಗ ಹೊಲಿತಾನ.
ಹಾ ರೀ. ಹೌದ್ರಿ.
ಅಂದಂಗ ನಿನ್ನ size thirty four thirty four.
ನಿಮಗ್ ಹೆಂಗ್ ಗೊತ್ತ್ರಿ?
ಮೂರು ವರ್ಷ ಆತ್ ನಾನು ಟೀಮ್ದಾಗ ಅಟ್ಟು ಗೊತ್ತಾಗ ಮತ್ತೆ ಗಂಡಸಾಗಿ ಹುಟ್ಟಿ ಉಪಯೋಗ. ಹ್ಮ್ ಹ್ಮ್ ಏನ್ ಹೇಳ್ಸಿದ್ವಿ ಬಿಡು.
ಏ ಏ ಸ್ಕಿಟ್ ಆಯ್ತಾ?
ಕಿಟ್ ಏನಿಲ್ಲ, ನಡಕ್ ನಡಕ್ ನಂದು ಹವು ಹಾರತ್ತೆ. ಹೋಲ್ ಬಿಡು.
ಆಮೇಲೆ ರೀ ಇನ್ನೊಂದ್ ಡ್ರೆಸ್ ರೀ, ಇಲ್ಲಿಂದ ಇಲ್ಲಿ ತನಕ ಕಟ್ಟಿರ್ಬೇಕ್ರಿ, ಇಲ್ಲಿಂದ ಇಲ್ಲಿ ತನ.
ಹಾ ಹಾ, ಎಲ್ಲಿಂದ ಅವ್ವ ನಾವ್ ಇಲ್ಲಿ ಆ ನಿಮ್ಮ ಡ್ರೆಸ್ ಮೇಲೆ ನಾಯಿ ಹೈಂದಿ ಹಿಂಗ ಆದ್ರ ಅವನು ಕಾಡ್ ಕಾಡ್ಗತ್ತೆ ಕಾಣಬೇಕು.
ವಾವ್,
ನಾವು ಆ ರೇಂಜ್ ಬೆಳಿತಂದ್ರೆ ತಲೆ ಕೆಡ್ಸ್ಕೊಬೇಡ್ರಿ.
ಹೌದ್ರಿ.
ಅಟ್ಟಕ್ಕೂ ನಾವೊಂದು ಒಳಗಿಂದ ಪರ್ಸನಲ್ ಮಾತು ಹೇಳ್ಬೇಕು ನಿಮ್ಗೆ.
ಯಪ್ಪ ನಿಂದ್ರಪ್ಪ ಅಷ್ಟ. ಅವ್ರು ಹೆಂಗ ಹೇಳ್ತ ನಂಗೆ ಹೊಲ್ದು ಕೊಟ್ಟು ನಾನು ಅತ್ತೆ ನನಗೆ ಒಂದ್ ವರ್ಷ ಆತೈತೆ ಅಂತ ಹೊಸ ಚಡ್ಡಿ ಹೊಲಸಂದ್ರ ಹೊಲಸು ಒಲೆ ಅದನ್ನ ಹಾಕೊಂಡ್ ಅಡ್ಡಾಡತ್ತ ನೋಡಿಲ್ಲ. ಅವ್ ಹಿಂದಿನ ಯಾವ ಹರ್ದೈತನ ಆತಾನ.
ಕಾರ್ಯಕ್ರಮ ಮುಗಿಬೇಕು, ನಾವು ಒಂದು ಚೈಟಿ ಕೊಡ್ರಿ, ಅವ ಒಂದು ಚೈಟಿ ಕೊಡ್ರಿ ಸುಮ್ಮನೆ. ಆಯ್ತು
ಬ್ಯಾಡ ಬೇಡ, ಅವನು ನನ್ನ ನಾಲ್ಕು ತೂತ್ ಬಿದ್ದಿರ್ಬೇಕ.
ನೀ ಪರ್ಸನಲ್ ಮಾತಾಡಬೇಡ, ಒಂದೇ ನಿಮಿಷ. ಒಳಗಿಂದ ಒಂದು ಫೀಲಿಂಗ್ ಹೇಳ್ರಿ ನಿಮ್ಮದು.
ಹಾ ಹೇಳ್ರಿ.
ಅವ ಅವ ಬಲಿದ ಮಗು ರೀ, ನಾನು ಏನ್ ಗಂಡ.
ಅಯ್ಯ, ಅಂದ್ರೆ ಎಕ್ಸ್ಕ್ಯೂಸ್ ಮೀ, ಕೈ ತೆಗೀರಿದ. ಪಿಂಟು ಅವ್ರ ಮಮ್ಮಿ ಇಲ್ರಿ?
ಅವ್ರ ಮಮ್ಮಿ ಬದಾಮ್ ಬದಾಮ್ ಮಾಡಕ್ ಹೋಗಿ ಬಿಲ್ಡಿಂಗ್ ಮೇಲೆ ಬಿದ್ದು ಸಾಕ್ರಿ ಮೈನಿ.
ಓ ಸೋ
ಹಾ, ಹಿಂಗ್ ಮಾಡಕ್ ಹೊಳ ಹಿಂದ್ ನೋಡೇ ಇಲ್ಲ ಆಕಿ. ಜಿಗದ ತಳಕ್ ಕಲಾಸ್ ಬೊಮ್ಮಡ್ಯಾಂಗ ಬಜಾರ.
ಪಿಂಟು, ನೀ ಅಳಬೇಡಪ್ಪಿ, ನಾ ಅದೀನಿ. ಹಾ,
ಇಲ್ಲಿ ಇಲ್ಲಿ ಅವ್ರ ಅಪ್ಪ ಅದ. ಅವಂಗ ಹದಿಮೂರು ಹದಿನಾಲ್ಕು ಮಮ್ಮಿಗಳು ಅದಾರ, ತಲಿ ಕೆಡ್ಸ್ಕೊಬೇಡ. ಇಲ್ಲಿ ಬಾ. ಅವು ಇಲ್ಲದ ಮಗು ಪಾಪ ಭಾಳ ಜೋಪಾನ್ಲೆ ಸಾಕೇನ್ರಿ ನೀವು.
ಇಲ್ಲಪ್ಪಿ, ನಾ ಅದೀನು.
ಇಲ್ಲಿ ಬಾ, ಇಲ್ಲಿ ಬಾ, ತಲೆ ಕೆಡ್ಸ್ಕೊಬೇಡ. ಆಕ್ಚುಲಿ ಅವಂಗ ನನಗೆ ಭಾಳ ಪರಕೈತೆ ಅಂತ ಅವ ಅಲ್ಲಿ ಹುಡುಗವ.
ಹ್ಮ್
ಹಾ, ನೀ ಅಪ್ಪ ನಂಗೆ ಮಗ ಅನ್ಕೊ, ಮತ್ತೆ ಅವನಾಗ ನಾ ನನ್ನಂಗೆ ಅವ ಏನಾರ ಆಗಿರ ಇಟ್ಟರಿಗೆ ನೀವು ಉಳಿತಿರ್ಕಿಲ್ಲ ಓನ್ಯಾಗಿಲ್ಲ. ಹಾ, ಅಂದಂಗ
ಅಂದಂಗ ನೀವೇನ್ ಹೇಳತ್ತೀರಿ ನಂಗೆ ಅರ್ಥ ಆಗತ್ತಿಲ್ರಿ.
ನಿಮ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಿಳ್ಕೊರ ಏಳರಾಗ ಹುಟ್ಟಾಳ ಆಕೆ.
ಹಾ.
ಓ ಓಕೆ, ಇರ್ಬಿಡು. ಅವಂಗ ಅವು ಇಲ್ಲ, ನನಗೆ ಏಂತಿಲ್ಲ.
ಹಾ ಹಾ
ನೀವು ಇಲ್ಲೇ ಟ್ಯೂಷನ್ಗೆ ಇರ್ತೀರಿ.
ಹಾ.
ನಮ್ದು ಏನಾರ ಆದ್ರೆ ಇಲ್ಲೇ ಟ್ಯೂಷನ್ನ, ಇಲ್ಲೇ ಟೇಲರ್ ಅಂಗಡಿ, ಇಲ್ಲೇ ಟ್ಯೂಷನ್ನ, ಇಲ್ಲೇ ಟೇಲರ್ ಅಂಗಡಿ, ಇಲ್ಲೇ ಟ್ಯೂಷನ್, ಇಲ್ಲೇ ಟೇಲರ್ ಅಂಗಡಿ.
ಯಪ್ಪ,
ಹಾಂ, ಇಲ್ಲ ಹೆಂಗಂತೀರಿ?
ಮತ್ ಕಾಳಾಕತ್ತಿಲ್ಲ.
ಅಂದ್ರೆ ಏನ್ರಿ, ನಾ ನಿಮಗೆ ಮದ್ವೆ ಆಗ್ಬೇಕಾ?
I can't believe this.
She,
Oh my god, ಈಗ ಅರ್ಥ ಆತು ನೀನು ಅವು ನಿನ್ನ ಬಾಯ್ಲಿ ಬಾಯ್.
ನಿ ನಿನ್ನಂತ ವ್ಯಕ್ತಿಗೆ ನಾ ಮದ್ವೆ ಆಗ್ಬೇಕ?
ಅಂದ್ರೆ ನನಗೇನು ಹುಳ ಆಯ್ತಾವ?
ನಾನು ಸಿಂಗಿಂಗ್ ಮಾಡ್ತೀನಿ
ಏನು ಹಿಂದಿಂದ ಮುಂದೆ ಮುಂದಿಂದ ಹಿಂದೈತು ನಂದ? ಏನು ಲೆಕ್ಕ ಏನಿಂದ ಹಿಂಗೆ ಅಂದ್ರೆ ಏನು ಏನು ಅರ್ಥ ಏನು?
ನೋಡ್ರಿಪ್ಪ.
ಹಾ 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 ಹಾ
ನಾ ಟೀಚರ್ ಅದೀನಿ, ನಾ ಮಾಡೆಲ್ ಅದೇನಿ, ನಾ ಸಿಂಗರ್ ಅದೇನಿ, ನಾ ಡಾನ್ಸರ್ ಅದೇನಿ. ಇಷ್ಟೆಲ್ಲ ಟ್ಯಾಲೆಂಟ್ ಇಟ್ಕೊಂಡಿದ್ದೋಳ ನಿನ್ನಂತ ಟೇಲರಿಗೆ ಮದುವೆ ಹಾಕಣ.
ಮತ್ತೇನು ಕೆಲಸ ಮಾಡ್ತಿ? ಇಡೋ ಗಿಡೋ ಏನ್ ಮಾಡ್ತಿ ಏನ್ ಮಾಡ್ತಿ?
ನಿಮಗ ಈ ಲಪಂಗ ರಾಜ ಗೊತ್ತಿರ್ಬೇಕಲ್ರಿ, ಗೋಕಾಕ್ದ?
ಅವ್ನು ಕೆಟ್ಟ ಸುಳ್ಳು ಮಗ, ಅವ್ನು ಗೊತ್ತದ ನನಗೆ. ಹೇಳಿ ಆ ಅಪರೂಪಕ್ಕೆ ಅವ್ನು ಬ್ಯಾಸ್ರಿಗೆ ಇಟ್ಕೊಂಡ ನಿನಗಿಲ್ಲ ಅಂದ್ರೆ ನೀ ರೀಲ್ಸ್ ಮಾಡಾಕು ಲಾಯಕಿಲ್ಲ.
ಅವ್ನ ವಿಡಿಯೋದಾಗ ಆಕ್ಟಿಂಗ್ ಮಾಡ್ತೀನಿ ರೀ ನಾ.
ಮೂರು ವರ್ಷ ಆಯ್ತು ಅವು ಎಷ್ಟು ಸಂತ ನಿನಗೆ ಇಟ್ಕೊಂಡ್ ನಾನು ದೇವ್ರೇ ಗೊತ್ತವನ ಅವನ. ಹ್ಮ್ ಮತ್ತೆ ಅಟ್ಟಕ್ಕೂ ಲಪಂಗ ರಾಜಾಗ ನಡಿತೀನಿ. ಇಲ್ಲಿ ಎಲ್ಲಿ ಎಲ್ಲೆಲ್ಲಿ ಮತ್ತೆ ಕೆ ಜಿ ಎಫ್ ಬಾಹುಬಲಿ ತೆಗಿತೀನಿ ಅಂದ್ರೆ ಅಂತ ಮೋಸಡಿ ಅಲ್ಲಿದ.
ಹಾ,
I can't believe this. ಹ್ಮ್ ಮಾಮ ಬರ್ರಿ ಆಕಿನ ಯಾವ್ದಾರು ದೊಡ್ಡ ಸಿನಿಮಾದಾಗ ನೋಡ್ತಿರೋ ನನ್ ಜೋಡಿ ನೋಡ್ತೀರ ನೀವು?
ಆಯ್ತು, ಸಮಾಧಾನ.
ಕೇಳ ಇಲ್ಲಿ ಮ್ಯಾಟ್ರ್ ತಗೊಂಡ್ ನೋಡ್ದಂಗೆ ಹೇಳಿ ನೋಡಿ, ಕೇಳ ಇಲ್ಲಿ. ಹ್ಞೂ, ನಮ್ಮ ವಿಡಿಯೋ ಶೂಟಿಂಗ್ ನಡೀತಿರ್ತೈತಿ, ನಾವು ಬೆಂಗಳೂರಿಗೆ ಹೋಗ್ಕೊಂಡು ನಾವು ಪಿಕ್ಚರ್ ತೆಗಿತೀವಿ. ಏ ಪಿಕ್ಚರ್ ಅಯ್ಯವ ಹಾ ಎಲ್ಲಿ ಹೋ ಆವತ್ತು ಬಿಡಿ, ಅಂಡರ್ಸ್ಟ್ಯಾಂಡಿಂಗ್ ಏನು ಆಕೈತೋ ನಿನಗ. ಈಗ ಈ ಹುಡುಗಿಯರ್ ಲೆಕ್ಕ ಬೇರೆ ನೋಡಪ್ಪ.
ನಮ್ಮ ಅಪ್ಪನ ಹಗ್ರ ತಿಳ್ಕೊಬೇಡಟ. ಯಪ್ಪ, ನೀನು ಏನೋ ಬಿಸ್ನೆಸ್ ಅದಾವ ಹೇಳ.
ಹಾ, ನೀ ಏನಾರ ಬರೀ ಸಣ್ಣ ಟೇಲರ್ ಅಂಗಡಿ ಅದಕ್ಕೆ ರಿಜೆಕ್ಟ್ ಮಾಡಕ್ ಹೋಗ್ಬೇಡ. ಆಕ್ಚುಲಿ ದೊಡ್ಡ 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 ಬಿಸ್ನೆಸ್ ಅದ ನಾನು.
ಏನ್ ಬಿಸ್ನೆಸ್ ರೀ?
ಅಂಬಾನಿ ಗೊತ್ತು ನಿನಗ? ಏ ನೋಡ್ರಿ, ರೊಕ್ಕ ಇದ್ದವ್ರ ಅಡ್ಡ ಬಡಿ ಬಾಯ್ ನೋಡ್ರಿ ಇವ್ರು. ಅಂಬಾನಿ ಅವ್ರ ಮನಿ ವಾಚ್ಮಾನು ನೋಡಂಗಿಲ್ಲ, ನೀನ್ ತಲೆ ಕೆಡ್ಸೋಬೇಡ ನೀನು.
ಅಂಬಾನಿ ಅದನ್ಲು.
ಅಂಬಾನಿ ಅಂಬಾನಿ ಹಾ ಹಾ
ಏ ಹಾ, ಅವ್ರಂಗ ನಾವು ಇಬ್ರು ಅಂತಂದ್ರ.
ಓ ಅಣ್ತಮ್ಮ ಏನ್?
ಹಾ, ಸೊ ನಮ್ದು ದೊಡ್ಡ ಬಿಸ್ನೆಸ್ ಐತಿ, ಡೈಪರ್ ಬಿಸ್ನೆಸ್ ಐತಿ. ಡೈಪರ್ ಡೈಪರ್ ಅಂದ್ರೆ ಗೊತ್ತಲ್ಲ, ಸಣ್ಣ ಹುಡುಗರು ಎತ್ಕೋತಾವ, ಅವು ಬಿಳಿ ಚಡ್ಡಿ ಹಾಕಾರ.
ಹಾ ಹಾ ಡೈಪರ್, ಯಾ ಹಾ
ಹಾ, ಆತರ ಬಿಸ್ನೆಸ್ ಐತಿ ನಂದು. ಎಷ್ಟು ದೊಡ್ಡ ಬಿಸ್ನೆಸ್ ಅಪ್ಪ ಅಂದ್ರೆ ಮೊನ್ನೆ ಹಡಗಿನಾಗ ಮಾಲ್ ಬರತ್ತಿತ್ತು, ಹಡಗ್ ಮುನಿಗಿತ್ತು, ಸಮುದ್ರ ಎಲ್ಲ ಕುಲ್ಲ ಆ ನಮೂನಿ ಜಗಿತಿ ನೀರು.
ಹಾ ರೀ. ಯಾಕ್ರಿ
ಏಕ್ ನಂಬರ್ ಕ್ವಾಲಿಟಿ ಮಾಲ್, ಡೈಪರ್ ಮೇ ಚಡ್ಡಿ, ಚಡ್ಡಿ ಮೇ ಹಳದಿ, ಹಳದಿ ಮೇ ಅಂಗಡಿಯಾಗ ಬಜಾರ್.
ಅಷ್ಟೊಂದು ಸ್ಟ್ರಾಂಗ್ ಡೈಪರ್ ನಿಮ್ದ?
Yes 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 yes.
ನೀವು ಡೈಪರ್ ಹಾಕೊಂಡ್ರಿ ಈಗ?
ಇಲ್ಲಪ್ಪ, ಮತ್ತೆ ಇಲ್ಲೇ ಬರ್ತಾಳೆ. ನಾನು ಚಡ್ಡಿ ಸುತ್ತ, ನಾನು ಡೈಪರ್ ಸುತ್ತ ಯಾಕೆ ಹೋಯ್ಕೆ?
ಯಾವ ಮಾಲ
ಸುಮ್ ಸ್ಕಿಟ್ ಅದ ಬಿಟ್ಟು ಹೋಯ್ತಾನೆ ಜಾಡಿಸಿ ಹೋಲ್ ಬಿಡು.
ಬ್ಯಾಡ ಬೇಡ.
ಆ, ದೊಡ್ಡ ದೊಡ್ಡ ಬಿಸ್ನೆಸ್ ಅದಾರ ನಮ್ಮ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ, ನೋಡಿ ಅಡ್ಜಸ್ಟಿಂಗ್ ಮಾಡ್ಕೊರಿ.
ಹಾ ರೀ.
ಆ, ನಾನು ಏನು ಅಟ್ಟು ವಯಸ್ಸಾಗಿಲ್ಲ ಈಗ, ಹಂಗ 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 ಅಂತೇಳಿ ಒಂದು ಇಪ್ಪತ್ಮೂರು ಇಪ್ಪತ್ತು
ನನಗೆ ಸ್ವಲ್ಪ ಟೈಮ್ ಬೇಕ್ರಿ ಲಪಂಗ ಅವ್ರ.
ಟೈಮ್ ಅಂದ್ರೆ ಏನು, ಹದಿನೈದು ಇಪ್ಪತ್ತು ಸೆಕೆಂಡ್ ಟೈಮ್ ತಗೋ ಹೇಳ್ಬಾರ್ದಿಸಿ.
ಹೌದು, ದೊಡ್ಡ ದೊಡ್ಡ ಬಿಸ್ನೆಸ್,
ಪಟ್ನ ಹೇಳ್ಬೇಡ್ರಿ ಮೇಡಮ್.
ಹಾ,
ಡೈಪರ್ ಬಿಸ್ನೆಸ್ ಏನ್ ಮಾಡ್ಲಿ ರೀ? ಹೌದು,
ಹೆಲಿಕಾಪ್ಟರ್ದಾಗ ಹೋಗ್ಕೊನು ಕಾಯಿಪಲ್ಲೆ ತರಾಕ ಗೊತ್ತಿಲ್ಲ ಆಕಿಗೆ.
ಏ ಬಿಸ್ನೆಸ್ ಮ್ಯಾನ್ ಅಲ್ರು, ಅಪ್ಪಮ್ಗ ಕೂಡಿ ಗುಟ್ಕಾತಿನ ನಮ್ಮ ಪಟ್ಟಿ ಅಂಗಡಿಯಾಗ ಮೂರ್ ಸಾವಿರ ರೂಪಾಯಿ ಬಾಕಿ ಮಾಡ್ರಿ. ಯಾವಾಗ ಕೊಡೋರು ಅದನ್ನ?
ಇಷ್ಟೊಂದು ಮೋಸ ನನಗ, ಮೋಸ, ಇಷ್ಟೊಂದು ಸುಳ್ಳು ಹೇಳಿ ನನ್ ಮದುವೆ ಆಗತ್ತೀನಿ.
ಬಾಕಿ ಬಾಕಿ ಚುಕ್ತಾ ಮಾಡ್ತೀವಿ, ಗೋಕಾಕದಿಂದ ಜಿಗ್ತಾ ಕೊಡ್ತೀವಿ.
ಏ
ಇಬ್ರು ಅಪ್ಪ ಮಗ ಲಪಂಗ.
ಏ ಪಟ್ಟಿ ಅಂಗಡಿ ಮಾಲಕ್ ಈಗ ಬರ್ಬೇಕತ್ತು. ಒಂದ್ ಹತ್ತು ನಿಮಿಷ ಲೇಟ್ ಮಾಡಿದ್ರೆ ಸಟ್ ಹಾಕಿದ್ದು ಮದಿ ಊಟ ಮಾಡ್ಕೊತಿಲ್ಲಪ್ಪ.
ಶ್ಶೀ, ಹೋಗು.
ಬಿಟ್ಟು ಹೋಗ್ಬೇಡ
ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ.
ಏನ ಆ ಸಾಂಗ್ ಮತ್ತೆ ಬೇರೆ ಫೀಲ್ ಬರ್ತೈತೆ ನನಗ. ಇದ ಮಾಡಿದ ತಮಾಷೆಗಾಗಿ ಹಿಂಗ ಹೋಗಿ ಯಾರೇ ಟೀಚರ್ ಗೀಚರ್ ಕಾಯ್ರಪ್ಪ, ಸಣ್ಣ ಹುಡುಗರು ಅದಾರ ಇಲ್ಲಿ. ಹಾ, ಮತ್ತೆ ಲಪ್ಪಂಗ ರಾಜ ಹಿಂಗೆ ಹೇಳ ಅಂತ ಬೆಳಿಗ್ಗೆ ಯಾರ ಟೀಚರ್ ಹೋಗಿ ಟೀಚರ್ ಕಾಲ್ ಕಾಲ್ ಮೇಲೆ ಬಡ್ಸ್ಕೊಂತೀರಿ ಅವ್ರ ಗುರುಗಳ ಮಾಮ. ಹಾ, ಹಂಗೆಲ್ಲ ಕಾಳಂಗಿಲ್ಲ, ಎಲ್ಲ ಕಾಮಿಡಿ ಮಾಡಿ ಸ್ಕಿಟ್ಗಳ. ಸೊ ಕಾಮಿಡಿ ಆಗಿ ತಗೋರತ್ ಹೇಳಕ್ ಇಷ್ಟಪಡ್ತನೋ. ಸೊ ಮೂಡಲಿ ಗ್ರಾಮಕ್ಕೆ ಬಂದು ಭಾಳ ಖುಷಿ ಅನಿಸ್ತು ಮಾಮ ಅವ್ರೆ. ಆ ಏನಾಯ್ತು ಮಾಮ? ಹಾ, ಅಲ್ಲೇ ಬಿಟ್ಟು ಮಾಮ. ಸೊ ಇನ್ನ ಕಾರ್ಯಕ್ರಮ ಐತಿ ಗೀಚ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ದಾಗ ಬಹಳಷ್ಟು ಮಂದಿ ನೋಡ್ತೀರಿ ನಮ್ಮ ವಿಡಿಯೋಗಳ. ಲಪಂಗ ರಾಜ ಅಂತ ಯೂಟ್ಯೂಬ್ ಚಾನಲ್ ಐತಿ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಉತ್ತರ ಕನ್ನಡದ ಕಲಾವಿದ್ರ ಮ್ಯಾಗ ಇಲ್ಲ ಅಂತ ಹೇಳಕ್ ಇಷ್ಟಪಡ್ದನು. ಹಾ, ಸಬ್ಸ್ಕ್ರೈಬ್ ಮಾಡ್ರಿ ಮಾಮ. Thank you, thank you.
ಧನ್ಯವಾದಗಳು.